ವಶೀಕರಣ ಮಾಡೋದನ್ನ ನಾವು ಕೇಳಿದ್ದೀವಿ. ಯಾವ ರೀತಿಯಾಗಿ ವಶೀಕರಣ ಮಾಡ್ತಾರೆ, ನಮ್ಮನ್ನು ಮುಂದೆ ಕೂರಿಸ್ಕೊಂಡು ವಶೀಕರಣ ಮಾಡೋದನ್ನ ಗಮನಿಸಿದ್ದೇವೆ. ಆದರೆ ಇಲ್ಲೊಂದು ವಿಚಿತ್ರವಾದ ಘಟನೆ ನಡೆದಿದೆ. ಆನ್ಲೈನ್ನಲ್ಲೇ ಯುವತಿಯನ್ನ ವಶೀಕರಣ ಮಾಡ್ಕೊಂಡಿದ್ದಾನೆ ಕಳ್ಳ ಗುರೂಜಿ. ವಶೀಕರಣ ಜಾಹೀರಾತು ನೋಡಿ ಲಕ್ಷ ಲಕ್ಷ ಹಣವನ್ನ ಕಳೆದುಕೊಂಡಿದ್ದಾಳೆ ಯುವತಿ. ಪ್ರೀತಿಸಿದ ವ್ಯಕ್ತಿಯ ತನ್ನ ಅಧೀನದಲ್ಲೇ ಇರಬೇಕು ಅಂತ ಹೇಳಿ ಬಯಸಿದ್ದಂತಹ ಯುವತಿ, ಇದಕ್ಕಾಗಿ ವಶೀಕರಣದ ಮೊರೆ ಹೋಗಿದ್ದಂತಹ ಯುವತಿ ನಿಮ್ಮ ಕಷ್ಟವನ್ನ ಪರಿಹರಿಸೋದಾಗಿ ಇನ್ಸ್ಟಾದಲ್ಲಿ ಒಂದ್ ಕಡೆ ಗುರೂಜಿ ಜಾಹೀರಾತನ್ನ ಕೊಟ್ಟಿದ್ರು. Krishnamurthy Guruji ಅನ್ನೋ ಅಕೌಂಟ್ನಲ್ಲಿ ಜಾಹೀರಾತನ್ನ ನೀಡಲಾಗಿತ್ತು. ಪ್ರೀತಿಯಲ್ಲಿ ನೊಂದಿದ್ದ ಯುವತಿಗೆ ಗುರೂಜಿಯಿಂದ ದೋಖ ಆಗಿದೆ. ಯುವತಿ ಜೊತೆ ಚಂದ್ರಶೇಖರ್ ಸುಗತ್ ಗುರೂಜಿ ಎಂಬಾತನ ಮಾತುಕತೆ ಆಗಿದೆ. ಪ್ರೀತಿಸಿದ ಹುಡುಗನ ಜೊತೆಯಲ್ಲೇ ಮದುವೆ ಆಗುತ್ತೆ ಅಂತ ಹೇಳಿ ನಂಬಿಸಿದಂತಹ ಈ ಕಳ್ಳ ಗುರೂಜಿ ಆನ್ಲೈನ್ ಮುಖಾಂತರ ವಶೀಕರಣ ಮಾಡ್ತಾರಂತೆ. ನಾರ್ಮಲ್ ಆಗಿ ವಶೀಕರಣ ಮಾಡುವಂತಹ ಕಾನ್ಸೆಪ್ಟೇ ಇಲ್ಲ. ಸುಮ್ಮನೆ ಸುಳ್ಳು ಹೇಳೋದು, ಹಣ ಸಂಪಾದನೆ ಮಾಡೋದು. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. Senior crime reporter Ajay Kumar ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಈ ಹುಡುಗಿಗೆ ಯಾವ ರೀತಿಯಾಗಿ ಮೋಸ ಮಾಡ್ಲಾಯ್ತು, ಆಕೆ ಮೋಸ ಹೋಗ್ತಾ ಇದ್ದೀನಿ ಅಂತ ಯಾವಾಗ ಗೊತ್ತಾಯ್ತು? ಯಾರು ಈತ, ಈ ಕೃಷ್ಣ ಅನ್ನುವಂತಹ ಗುರುಜಿ?
ಖಂಡಿತವಾಗ್ಲೂ ರಮ್ಯಾ, ಏನಂದ್ರೆ ಇಲ್ಲಿ ಮೋಸ ಹೋಗುವಂತ ಜನರು ಎಲ್ಲಿವರೆಗೂ ಇರ್ತಾರೋ ಅದೇ ರೀತಿಯಾಗಿ ಮೋಸ ಮಾಡುವಂತ ಜನರು ಕೂಡ ಒಂದು ಗುಂಪು ಸಾಕಷ್ಟು ಇರುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದ್ ರೀತಿ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವೊಂದು ಅಡ್ವರ್ಟೈಸ್ಮೆಂಟ್ ಗಳನ್ನ ಬಂಡವಾಳ ಮಾಡ್ಕೊಂಡು ಫೇಸ್ಬುಕ್, ಇನ್ಸ್ಟಾಗ್ರಾಮು ಹೀಗೆ ಸಾಮಾಜಿಕ ಜಾಲತಾಣಗಳನ್ನ ಬಳಸ್ಕೊಂಡು ಈ ರೀತಿಯಾದಂತಹ ವಂಚನೆ ಇದೇನೋ ಮೊದ್ಲೇ ಅಲ್ಲ. ಯಾಕಂದ್ರೆ ಏನು ಆನ್ಲೈನ್ ಅಲ್ಲಿ ವಶೀಕರಣ ಮಾಡ್ತೀವಿ ಅಂತ ಹೇಳಿ ಈತ ಒಂದು ಪೋಸ್ಟ್ ಗಳು ಹಾಕೊಂಡಿರ್ತಾನೆ. ಅದರಂತೆ ಓರ್ವ ಯುವತಿ ಕೂಡ ಅಂದ್ರೆ ನನ್ನ ಪ್ರೀತಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದೆಲ್ಲವೂ ಕೂಡ ಸರಿ ಆಗತ್ತಾ ಅನ್ನೋ ಒಂದು ಆ ವಿಚಾರವನ್ನ ಕೂಡ ಆತನ ಒಂದು ನಂಬರ್ ಏನು ಅಂತ ಕೊಟ್ಟಿರ್ತಾನೆ, ಪೋಸ್ಟ್ ಮಾಡಿರ್ತಾನೆ. ಅದಕ್ಕೂ ಕೂಡ ಒಂದು ಕರೆ ಮಾಡಿ ಮಾತಾಡಿರ್ತಾಳೆ. ಆಗ ಆತ ಕೂಡ ಇಷ್ಟು ಫೀಸ್ ಅಂತ ಕೂಡ ಆಕೆ ಬಳಿಯಿಂದನೂ ಕೂಡ ಏನು ಹಂತ ಹಂತವಾಗಿ ಕೂಡ 2 ಲಕ್ಷ ಹಣವನ್ನು ಕೂಡ ಇಸ್ಕೊಂಡಿರ್ತಾನೆ. ಆನಂತರ ಪೂಜೆ ಮಾಡ್ತೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಆ ಬಣ್ಣ ಬಣ್ಣದ ಮಾತುಗಳನ್ನ ಆಡಿ ಆಕೆಯನ್ನು ಕೂಡ ನಂಬಿಸಿರ್ತಾನೆ. ಆನಂತರ ದಿನ ಕಳೆದಂತೆ ಯಾವ್ದು ಕೂಡ ಸರಿಯಾಗಿ ಹೋಗಿರೋದಿಲ್ಲ. ಸೊ ಹಾಗಾಗಿ ಮತ್ತೆ ನೀನು 4 ಲಕ್ಷ ಕೊಡು ಅಂತ ಆತ ಕೇಳಿರ್ತಾನೆ. ಆಗ ಈಕೆಗೆ ಸಾಕಷ್ಟು ಅನುಮಾನ ಬಂದಿರತ್ತೆ. ಅನುಮಾನ ಬಂದು ತಕ್ಷಣ ಪೊಲೀಸರು ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾಳೆ. ಈಗಾಗ್ಲೇ ಆಡುಗೋಡಿ ಪೊಲೀಸ್ ಠಾಣೆಯಲ್ಲೂ ಕೂಡ ಈಗಾಗ್ಲೇ ದೂರನ್ನು ಕೂಡ ದಾಖಲಾಗಿದೆ. ಸೊ ಹಾಗಾಗಿ ಆಕೆ ಎಷ್ಟು ಹಣವನ್ನ ಕೊಟ್ಟಿದ್ದಾರೆ, ಅದಕ್ಕೆ ಪೂರಕವಾದಂತ ದಾಖಲೆಗಳಿದೆಯಾ, ಹೀಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ ಪೊಲೀಸ್ ಆ ವಿಚಾರಗಳಾದ ನಂತರದಲ್ಲಿ ಆತನನ್ನು ಕೂಡ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು ರಮ್ಯಾ.
Okay, ರೈಟ್, thank you ತಮ್ಮೆಲ್ಲ ಮಾಹಿತಿಗೆ ಅಜಯ್.